Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನಾನು ಫಸ್ಟ್ ಟೈಮ್ ನಾನು ಕತೆ ಹೇಳಕ್ ಹೋದಾಗ, ಫಸ್ಟ್ ಟೈಮ್ ಮೀಟ್ ಆಗಕ್ಕೆ ಹೋದಾಗ ಅವ್ರಿಗೆ ನಾನು ಸಿನಿಮಾ ಎಕ್ಸ್ಪ್ಲೇನ್ ಮಾಡ್ತೀನಿ. ಎಕ್ಸ್ಪ್ಲೇನ್ ಮಾಡಿದಾಗ ಒಬ್ಬ ಆ ಪ್ಯಾಷನ್ ಇರುವಂತ ವ್ಯಕ್ತಿ ಇರ್ತಾರೆ ಗೊತ್ತಾ, ಏ ಗುರು ಈ ಸಿನಿಮಾ ವರ್ಕ್ ಆಗುತ್ತೆ, ಇದರಲ್ಲಿ ಇದೊಂದು ಪಲ್ಸ್ ಇದೆ, ಇದರಲ್ಲಿ ಆಡಿಯನ್ಸ್ಗೆ ಇಷ್ಟ ಆಗುವಂತ ಅಂಶ ಇದೆ ಅಂತ ಇದೆಯಲ್ಲ, ಅದು ಜಸ್ಟ್ ಒಂದ್ ಎರಡು ಅವರ್ ಮೂರ್ ಅವರ್ ಕೂತ್ಕೊಂಡು ಕೇಳಿಸ್ಕೊಂಡು ಅದರಲ್ಲಿ ಇಲ್ಲ ಇದು ಮೂವ್ ಆಗುತ್ತಾ ಮಾಡೋಣ, ಖರ್ಚು ವೆಚ್ಚ ಎಲ್ಲ ಅದಾದ್ಮೇಲೆ ಫಸ್ಟ್ ಸಬ್ಜೆಕ್ಟ್ ಚೆನ್ನಾಗಿದೆ, ಇದ್ರಲ್ಲಿ ಮೂವ್ ಆಗೋಣ ಅನ್ನೋ ಒಂದು ಕಾನ್ಫಿಡೆನ್ಸ್ ತರದ್ರು ಗೊತ್ತಾ. ಅದಕ್ಕೆ ನಾನು ಆ, ಖಂಡಿತ ಋಣವಾಗಿರ್ತೀನಿ. Thank you sir, thank you Dhananjay sir. ಇನ್ನು ಪ್ರಖ್ಯಾತ್ ಸರ್, ಪ್ರಖ್ಯಾತ್ ಸರ್ ಬಗ್ಗೆ ನಾನು ಮಾತಾಡಬೇಕು ಅಂತಂದ್ರೆ ಒಂದು ದಿನ ಸಾಲಲ್ಲ, ತುಂಬಾ ದಿನಗಳು ಬೇಕು. ಅವರು ನಾನು ಈ ಸಿನಿಮಾನ ಇಲ್ಲಿವರೆಗೂ ತರೋದಕ್ಕೆ ಆ, ತುಂಬಾ ಕಷ್ಟಪಟ್ಟಿದ್ರಿ, ಇಷ್ಟಪಟ್ಟಿದ್ರಿ. ನೈಟ್ ಅಂಡ್ ಡೇ ಆ ಜರ್ನಿನೇ ತುಂಬಾ ಅದ್ಭುತವಾಗಿತ್ತು. ಸೊ ನಾನು ಪ್ರಖ್ಯಾತ್ ಸರ್ಗೆ ಈ ಸ್ಟೇಜ್ ಮುಖಾಂತರ ಹೇಳಕ್ thanks ಹೇಳಕ್ ಇಷ್ಟಪಡ್ತೀನಿ. ಇನ್ನು ನಮ್ಮ ಸಿನಿಮಾದ ನಾಯಕ ನಟಿ ಭಾವನಾ ರೆಡ್ಡಿ ಅವರು, ಅವರು ತುಂಬಾ ಕಷ್ಟಪಟ್ಟಿದ್ದಾರೆ. ಹಗಲು ರಾತ್ರಿ ಅಂದರೆ ವರ್ಕ್ಶಾಪ್ ಇರುತ್ತೆ, ಅವಾಗ ಬಂದಿದ್ದಾರೆ, ತುಂಬಾ ದೂರದಿಂದ ಬರ್ಬೇಕು ಅವರು, ಟ್ರಾವೆಲ್ ಮಾಡ್ಕೊಂಡು ಬರೋರು, ಆ, ತುಂಬಾ ಸಪೋರ್ಟಿವ್ ಆಗಿದ್ರು. ಅವ್ರಿಗೆ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಇನ್ನು ಮಿಕ್ಕಿದೆಲ್ಲ ನನ್ನ ಟೆಕ್ನಿಷಿಯನ್ಸ್ಗಳಿಗೆ, ಡಿ ಒ ಪಿ ಆದಂಥ ಕಾರ್ತಿಕ್ ಅವ್ರಿಗೆ, ಅವ್ರು ಇವತ್ತು ಬರೋಕ್ಕಾಗ್ಲಿಲ್ಲ, ಬಟ್ ಅವ್ರಿಗೆ ನಾನು, ಅವ್ರು ನನ್ನ ಜೊತೆ, ಅವ್ರು ಕೊಟ್ಟಿದ್ದ ಸಾಥಿಂದನೇ ನಾವು ಸಿನಿಮಾನ ಒಂದು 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 ಹಂತಕ್ಕೆ ಅಥವಾ ಒಂದು ಒಳ್ಳೆ ಬಜೆಟಲ್ಲಿ ತರಕ್ಕಾಗಿದ್ದು. ಸೊ ನಾನು ಕಾರ್ತಿಕ್ ಅವ್ರಿಗೆ ಆ, ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ ನನ್ನ ಡೈರೆಕ್ಷನ್ ಟೀಮ್ ಎಲ್ಲ ಇಲ್ಲೇ ಇದ್ದಾರೆ. ಅವರು ಅವರಿಂದನೇ ಪ್ರತಿಯೊಂದಕ್ಕೂ ನನಗೆ ಸಪೋರ್ಟ್ ಆಗಿ ನಿಂತ್ಕೊಂಡು ಎಲ್ಲೂ ಕೋಪ ಅನ್ನೋದಾಗ್ಲಿ ಅಥವಾ ಸಿನಿಮಾದಲ್ಲಿ ಯೂಶುವಲ್ ಆಗಿ ಹೇಳ್ಬೇಕು ಅಂತ ಅಂದ್ರೆ ಶೂಟಿಂಗ್ ಸ್ಪಾಟ್ಗಳಲ್ಲಿ ತುಂಬಾ ಗಲಾಟೆಗಳಾಗುತ್ತೆ, ಅಥವಾ ಡೈರೆಕ್ಟರ್ ಏನೋ ಮಾತಾಡ್ಬಿಡ್ತಾರೆ, ಏನೋ ಆರ್ಟಿಸ್ಟ್ ಏನೇನೋ ಮಾತಾಡ್ಬಿಡ್ತಾರೆ ಅನ್ನೋ ಥರ ತುಂಬಾ ಅಂದ್ರೆ ತುಂಬಾ ನಡೀತಾ ಇರುತ್ತೆ. ಬಟ್ ಈ ತರದೆಲ್ಲ ಯಾವುದು ನಡೀದೆ ಒಂದ್ ಒಳ್ಳೆ ರೀತಿಲಿ ಎವ್ರಿ ಡೇ ಪ್ಯಾಕಪ್ ಆಗೋದಕ್ಕೆ ಕಾರಣ ನನ್ನ ಡೈರೆಕ್ಷನ್ ಡಿಪಾರ್ಟ್ಮೆಂಟ್. ನಾನು ನನ್ನ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ಗೆ thanks ಹೇಳಕ್ ಇಷ್ಟಪಡ್ತೀನಿ. So J C the university. So ಎಲ್ಲರೂ ಅನ್ಕೋತಾರೆ ಜೆ ಸಿ the university ಅಂದ್ರೆ ಇದೊಂದು ಕಾಲೇಜಾ, ಅಥವಾ ಸರ್ ಅವಾಗ ಹೇಳ್ದಂಗೆ ಇನಿಷಿಯಲ್ ಅಥವಾ ಕೆ ಜಿ ಎಫ್ ತರ ಏನಾದ್ರು ಶಾರ್ಟ್ ಫಾರ್ಮ್ ಅಲ್ಲಿ ಇರುವಂತ ವಿಷಯನ, ಸೊ ಇದೆಲ್ಲ ಅನ್ಸ್ತಾ ಇರುತ್ತೆ. ಬಟ್ ಆಕ್ಚುಲಿ ಏನಂತ ಅಂದ್ರೆ J C the university, J C ಅಂದ್ರೆ ಜುಡಿಷಿಯಲ್ ಕಸ್ಟಡಿ, ಜುಡಿಷಿಯಲ್ ಕಸ್ಟಡಿ ಅಂದ್ರೆ ಶಾರ್ಟ್ ಫಾರ್ಮ್ ಅಲ್ಲಿ ಜೈಲ್, ಜೆ ಸಿ ಅಂತ ಲೋಕಲ್ ಅಲ್ಲಿ ಹೇಳುವಂತ ಒಂದು ವಿಷಯ. ಈ ಜೈಲ್ ಯೂನಿವರ್ಸಿಟಿ ಯಾಕೆ ಅಂತ ನಾನು ಅನ್ಕೊಂಡಿದ್ದು ಅಥವಾ ನನಗೆ ಅನ್ಸಿದ್ದು ಅಂತ ಅಂದ್ರೆ, see for the first time ಯಾರೇ ಒಬ್ಬ ಅಥವಾ ಕಾಲೇಜ್ಗಾಗಿರ್ಬೋದು ಅಥವಾ ಸ್ಕೂಲ್ಗಾಗಿರ್ಬೋದು ಎಲ್ಲಾದ್ರೂ ಹೋದಾಗ ಅವನು ಅಲ್ಲಿಂದ ಏನ್ ಕಲ್ತ್ಕೊಂಡ್ ಬರ್ತಾನೆ, ಏನ್ ಒಳ್ಳೇದಾಗಿರ್ಲಿ ಕೆಟ್ಟದಾಗಿರ್ಲಿ ಏನ್ ಕಲ್ತ್ಕೊಂಡ್ ಬರ್ತಾನೆ, ಆ ಒಂದು ಆ, ಸಂಸ್ಥೆ ಅವನ್ನ ಈಚೆಗಡೆ ಬರ್ಬೇಕಾದ್ರೆ ಯಾವ ತರ ಅವನ್ನ ನೋಡುತ್ತೆ. ಇವಾಗ ಎಕ್ಸಾಂಪಲ್ ಒಂದು ಎಜುಕೇಟೆಡ್ ಆಗಿ ಡಾಕ್ಟರ್ ಇಂಜಿನಿಯರ್ ಆಗಿ ಬಂದಾಗ ಹೆಂಗ್ ನೋಡುತ್ತೆ, ಅದೇ ರೀತಿ ಒಬ್ಬ ಫೇಲ್ ಸ್ಟೂಡೆಂಟ್ ನ ಹೆಂಗ್ ನೋಡುತ್ತೆ. ಸೊ ಒಂದು ಕಾಲೇಜಲ್ಲಿ ಈ ತರ ನಡೀತಾ ಇರುತ್ತೆ. ಸೊ ಅದೇ ರೀತಿನೇ ಜೈಲಲ್ಲೂ ಕೂಡ, ಜೈಲಲ್ಲಿ ಫಾರ್ the first time ಒಬ್ಬ ಯಾರೋ ಗೊತ್ತೇ ಇಲ್ದಿರೋ ಜೈಲಿಗೆ ಬಂದಾಗ ಅವ್ನ್ ಏನೆಲ್ಲ ವಿಟ್ನೆಸ್ ಮಾಡ್ತಾನೆ, ಅಲ್ಲಿರೋ ಕ್ಯಾರೆಕ್ಟರ್ಸ್ಗಳು ಯಾವ ತರ ಇರುತ್ತೆ, ಅಲ್ಲಿರೋ ಸಿಸ್ಟಮ್ ಹೆಂಗಿರುತ್ತೆ, ಇದನ್ನೆಲ್ಲ ಇನ್ಫ್ಲುಯೆನ್ಸ್ ಆಗ್ಬಿಟ್ಟು ಅವ್ನು ಈಚೆಗಡೆ ಬರ್ಬೇಕಾದ್ರೆ ಹೇಗ್ ಬದುಕ್ತಾನೆ ಅನ್ನೋದ್ರ ಮೇಲೆ ಈ ಸಬ್ಜೆಕ್ಟ್ ಇದೆ. ಸೊ ಜೆ ಸಿ ಅಂದಿದ ತಕ್ಷಣ ಅನ್ಸ್ಬೋದು. ಇವಾಗ ಯೂಶುವಲ್ ಆಗಿ ಜೈಲ್ಗೆ ಹೋದವ್ರಿಗೆ ನೀವು ಯಾರಿಗಾದ್ರೂ ಒಂದ್ ಒಂದ್ ಮಾತು ಕೇಳ್ಬೋದು. ಅವ್ರು ಈಚೆ ಕಡೆ ಬಂದಾಗ ಎರಡು ಮಾತು ಹೇಳ್ತಾರೆ. ಒಂದು, ಇನ್ನೊಂದ್ಸಲ ನನ್ನ ಲೈಫಲ್ಲಿ ಸೈಡ್ ತಲೆ ಹಾಕು ಮಲ್ಗಲ್ಲ ಅಂತ. ಇನ್ನೊಂದು, ಇಷ್ಟೇನಾ ಜೈಲು ಅಂತ. ಸೊ ಇಷ್ಟೇನಾ ಜೈಲು ಅಂತ ಅನ್ಕೊಳ್ಳೋರ್ ಕತೆ ಏನಾಗುತ್ತೆ, ಇನ್ನೊಂದ್ಸಲ ಲೈಫಲ್ಲಿ ಬರ್ಲೇಬಾರ್ದು ಅಂತ ಅನ್ಕೊಳ್ಳೋರ್ ಕತೆ ಏನಾಗುತ್ತೆ ಅನ್ನೋದನ್ನ ಈ ಜೆ ಸಿ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ. ಸೊ ನನ್ನ ನನಗೆ ತುಂಬಾ ಸೀನಿಯರ್ ಆರ್ಟಿಸ್ಟ್ ನಮ್ಮ ಸಿನಿಮಾದಲ್ಲಿ ಮಾಡಿದ್ದಾರೆ. Thriller Manju sir, Rangayana Raghu sir, Sridhar sir, ತುಂಬಾ ಹಲವಾರು ನಟರಿದ್ದಾರೆ. ಅವರೆಲ್ಲರೂ ಸಪೋರ್ಟ್ ಕೊಟ್ಟು ನನ್ನ ಫಸ್ಟ್ ಡೆಬ್ಯೂ ಡೈರೆಕ್ಟರ್ ಅಂತಾನೆ ನನ್ನ ಟ್ರೀಟ್ ಮಾಡಿದೆ. ಪ್ರತಿ ಒಂದ್ ಸಲನೂ ನನ್ನ ಬೆನ್ ತಟ್ಟಿ ತುಂಬಾ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ರು ನನ್ನ ಆರ್ಟಿಸ್ಟು. ಅವ್ರಿಗೆ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಎಂಟೈರ್ ಕ್ರೂ, ಎಲ್ಲ ಡಿಪಾರ್ಟ್ಮೆಂಟ್, ಆರ್ಟ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಪ್ರತಿ ಒಂದು ಫೋಟೋಗ್ರಾಫರ್ಸ್ ಆಗಿರ್ಬೋದು, ಎಲ್ಲರಿಗೂ ನಾನು ಇಲ್ಲಿಂದ thanks ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಫೈನಲಿ ನಾನು ನಮ್ಮ ಅಮ್ಮಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಅವ್ರು ಇದ್ದಿದ್ದಕ್ಕೆ ನಾನು ಇವತ್ತು ಇಲ್ಲಿ, ಅಮ್ಮ ಇಂದಾನೆ ಎಲ್ಲ. ಸೊ ಅದೊಂದೇ ಸತ್ಯ ಅಂತ ಹೇಳ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you so much.